ಎಮ್ ಆರ್ I ಸ್ಕ್ಯಾನ್ಗೆ ಅಂತ ರಿಪೋರ್ಟ್ ಬರ್ಸಿದ್ರೆ ಸಿ ಟಿ ಸ್ಕ್ಯಾನ್ಗೆ ಅಂತ ಅಪ್ಲೈ ಮಾಡಿದ್ದಾರೆ.
ಎಲ್ಲ ಹೊರ್ಗಡೆ ತೊಗೊಳ್ಳಿ ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಷ್ಟು ಸಪ್ಲೈ ಮಾಡ್ತಾವ್ರಲ್ಲ, ಏನು ಮಾಡ್ತಾರೆ ಇವರಿಲ್ಲಿ?
ತಿರ್ಗಾ ಅಲ್ಲಿಂದ ಅಲ್ಲಿ ಕಳಿಸ್ತಾರೆ, ತಿರ್ಗಾ ಅಲ್ಲಿಂದ ಅಲ್ಲಿ ಕಳಿಸ್ತಾರೆ, ಅಲ್ಲಿ ಹೋಗ್ರಿ ಅಂತ. ಬರೀ ಓಡಾಡೋದೇ ಆಗತ್ತೆ ಸರ್ ಸರ್ ಬೆಳಿಗ್ಗೆಯಿಂದ.
ನೆನ್ನೆ ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೊಂಡ್ವಿ. ಮೆತ್ತಗೆ ನಾನು ಟೈಮ್ ನೋಡ್ಕೊಂಡ್ರು ಮೆತ್ತಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಚೆ ಹೋದರು.
ಜಿಲ್ಲಾಸ್ಪತ್ರೆಯಲ್ಲಿ ಪರೀಕ್ಷೆಗೆ ಕ್ಯೂನಲ್ಲಿ ನಿಂತಿರೋ ರೋಗಿಗಳು ಪರೀಕ್ಷೆ ಮಾಡೋಕೆ ಒಂದು ದಿನ ಬೇಕಾದ್ರೆ ಇನ್ನೊಂದು ಚಿಕಿತ್ಸೆಗೆ ಅದೆಷ್ಟೋ ದಿನ ಬೇಕು. ಚಿಕಿತ್ಸೆ ಪಡೆದು ರೋಗ ವಾಸಿಯಾಗೋದು ಯಾವಾಗ ಅಂತ ಪ್ರಶ್ನೆ ಮಾಡ್ತಾರೋ ಜನರು. ಇವೆಲ್ಲ ತುಮಕೂರು ಸರ್ಕಾರಿ ಜಿಲ್ಲಾಸ್ಪತ್ರೆಯ ಕರ್ಮಕಾಂಡ ಒಂದೊಂದೇ ಬಟ್ಟ ಬಯಲಾಗಿದ್ದು ರೋಗಿಗಳ ಆಕ್ರೋಶದ ಕಟ್ಟೆ ಹೊಡಿತಾ ಇದೆ. ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಒಂದೊಂದೇ ಕರ್ಮಕಾಂಡ ಬಯಲು. ಗಂಟೆಗಟ್ಟಲೆ ಕಾದ್ರೂ ರೋಗಿಗಳಿಗಿಲ್ಲ ಸಿಟಿ ಸ್ಕ್ಯಾನ್ ಎಂಆರ್ಐ ಭಾಗ್ಯ. ತುಮಕೂರು ನಗರ ಬೆಂಗಳೂರಿನಿಂದ ಸಮೀಪದಲ್ಲಿದ್ದು ವೇಗವಾಗಿ ಬೆಳೀತಾ ಇದೆ. ಎಲ್ಲ ಕ್ಷೇತ್ರದಲ್ಲಿಯೂ ಅಭಿವೃದ್ಧಿಯಾಗ್ತಾ ಇದೆ. ಆದ್ರೆ ಇಲ್ಲಿನ ನಾಗರಿಕರ ಆರೋಗ್ಯಕ್ಕೆ ಮಾತ್ರ ಯಾವುದೇ ಗ್ಯಾರಂಟಿ ಇಲ್ಲದಂತಾಗಿದೆ. ಹೌದು, ಜಿಲ್ಲೆಯಿಂದ ಕುಗ್ರಾಮದಿಂದ ಗಂಭೀರವಾದ ಕಾಯಿಲೆಗಳನ್ನ ಗುಣಪಡಿಸಿಕೊಳ್ಳಲು ನಗರದ ಜಿಲ್ಲಾಸ್ಪತ್ರೆಗೆ ಬರ್ತಾರೆ. ಆದ್ರೆ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಸಿಗ್ತಾ ಇರೋದೇ ಒಂದು ಅನುಮಾನವಾಗಿದೆ. ಯಾಕಂದ್ರೆ ಎಲ್ಲ ವೈದ್ಯಕೀಯ ಸವಲತ್ತುಗಳಿಂದಲೂ ಬಡ ರೋಗಿಗಳನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ರೋಗಿಗಳು ಗಂಟೆಗಟ್ಟಲೆ ಕಾದ್ರೂ ಕೂಡ ರೋಗಿಗಳಿಗೆ ಸಿಟಿ ಸ್ಕ್ಯಾನ್ ಆಗ್ಲಿ ಎಂಆರ್ಐ ಸ್ಕ್ಯಾನ್ ಆಗ್ಲಿ ಮಾಡ್ತಾ ಇಲ್ಲ ಎಂದು ರೋಗಿಗಳು ಗಂಭೀರ ಆರೋಪ ಮಾಡ್ತಿದ್ದಾರೆ.
ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಬರೀ ಕ್ಯೂಗಳಲ್ಲಿ ಅಷ್ಟೇ ಅಲ್ಲ, ಅಪ್ರೂವಲ್ ತಗೊಳೋದ್ರಲ್ಲಿ ಅಷ್ಟೇ ಅಲ್ಲ, ಸಿಟಿ ಸ್ಕ್ಯಾನ್ ಮತ್ತು ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸೋದಕ್ಕೂ ಕೂಡ ಕ್ಯೂ ಅಲ್ಲಿ ನಿಲ್ಲಬೇಕು. ಇಲ್ಲಿ ಜನಸಂದಣಿ ಇರುವಂಥ ಜನದಲ್ಲಿ ಕಾಯಬೇಕು. ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಬೆಳಿಗ್ಗೆಯಿಂದನೂ ಸಹ ಎಷ್ಟು ಜನ ಅಲ್ಲಿ ಅಪ್ರೂವಲ್ ಕ್ಯೂ ಅಲ್ಲಿ ಮೂರು ದಿನ ನಾಲ್ಕು ದಿನ ಕ್ಯೂ ಅಲ್ಲಿ ನಿಂತ್ಕೊಂಡು ಅಪ್ರೂವಲ್ ತಗೊಂಡಿದ್ದು ಅಲ್ಲದೆ ಇಲ್ಲಿಯೂ ಬಂದು ಸಹ ಮತ್ತೆ ಕಾಯ್ಬೇಕು ಅವರು. ಯಾಕಪ್ಪ ಅಂತಂದ್ರೆ ಹೇಳ್ತಾರೆ ಎಮ್ ಆರ್ ಐ ಸ್ಕ್ಯಾನ್ ಮಾಡೋದಕ್ಕೆ ನಮ್ಗೆ ಲೇಟ್ ಆಗುತ್ತೆ, ಅದಾಗುತ್ತೆ. ಎಷ್ಟೋ ಜನ ಎಮರ್ಜೆನ್ಸಿ ಪೇಷಂಟ್ಗಳು ಇರ್ತಾರೆ ಸ್ವಾಮಿ, ಎಲ್ಲರೂ ಮನೆ ಹತ್ರ ಎಲ್ಲರೂ ಯೋಗ್ಯವಾಗೇ ಇರೋದಿಲ್ಲ. ಅವರು ಕೂಲಿನಾಲಿ ಮಾಡಿ ಹೊಟ್ಟೆಪಾಡು ಮಾಡ್ತಾ ಇರ್ತಾರೆ. ಅಂಥವ್ರು ಸಹ ಮನೆಯಲ್ಲಿ ರಜಾ ಹಾಕ್ಬಿಟ್ಟು ಬಂದಿರ್ತಾರೆ. ಅಂಥವ್ರನ್ನೆಲ್ಲ ನೀವು ನಾಲ್ಕು ಐದು ದಿವಸ ಬಂದ್ಬಿಟ್ಟು ಇಲ್ಲಿ ಅಪ್ರೂವಲ್ ತಗೊಳೋದಕ್ಕೆ ಕ್ಯೂ ಅಲ್ಲಿ ನಿಲ್ಲಿಸ್ತೀರಿ. ಮತ್ತೆ ಅದಾದ ಮೇಲೆ ಇಲ್ಲಿಯೂ ಸಹ ಬಂದು ನಿಂತ್ಕೊಳ್ಬೇಕು ಅಂತಂದ್ರೆ ಜಿಲ್ಲಾಸ್ಪತ್ರೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದು ನಮಗೆ ಎದ್ದು ಕಾಣಿಸ್ತಾ ಇದೆ. ಒಂಬತ್ತು ಗಂಟೆಗೆ ಬಂದು ಐದು ಗಂಟೆಗೆ ಹೋಗೋ ಕೆಲಸನ ಜಿಲ್ಲಾಸ್ಪತ್ರೆಯಲ್ಲಿರುವಂಥ ವೈದ್ಯಾಧಿಕಾರಿಗಳು ಮಾಡ್ತಾ ಇರುವಂಥದ್ದು ಮತ್ತು ಇಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇರುವಂಥದ್ದು. ನಾವು ಜನಗಳಿಗೆ ಒಳ್ಳೇದು ಮಾಡಬೇಕು, ಜನಗಳಿಗೆ ಕಷ್ಟನ ನಿವಾರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಯಾರನ್ನೂ ಸಹ ಕೆಲಸ ಮಾಡ್ತಾ ಇಲ್ಲ. ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದ್ವಾ, ಮಧ್ಯಾಹ್ನ ಊಟಕ್ಕೆ ಒಂದ್ಸತಿ ಹೋದ್ವಾ, ಐದು ಗಂಟೆಗೆ ನಮ್ಮ ಕೆಲಸ ಮುಗಿತು ಹೋಗ್ತಾ ಇದೀವಿ ಅನ್ನೋ ರೀತಿಯಲ್ಲಿ ಕೆಲಸನ ಮಾಡ್ತಾ ಇರೋದು.
ಇನ್ನು ದೂರದ ಊರಿನಿಂದ ರೋಗಿಗಳು ಬರ್ತಾ ಇದ್ದು ವೈದ್ಯರಾಗಲಿ ಅಥವಾ ಸಿಬ್ಬಂದಿಗಳಾಗಲಿ ಬರುವಂತಹ ರೋಗಿಗಳನ್ನ ಸರಿಯಾಗಿ ಚಿಕಿತ್ಸೆ ಮಾಡ್ತಾ ಇಲ್ಲ. ಅಲ್ಲದೆ ಎಂಆರ್ಐ ಸಿಟಿ ಸ್ಕ್ಯಾನ್ಗೆ ಎಂದು ಬಂದವರಿಗೆ ನಾಲ್ಕೈದು ದಿನಗಳ ಕಾಲ ಸಮಯ ವ್ಯರ್ಥ ಮಾಡ್ತಿದ್ದಾರೆ. ಇನ್ನು ಪರೀಕ್ಷೆಗೆ ನಾಲ್ಕು ದಿನಗಳನ್ನ ತೆಗೆದುಕೊಂಡ್ರೆ ನಮ್ಮ ರೋಗಗಳು ವಾಸಿಯಾಗೋದು ಯಾವಾಗ ಎಂದು ರೋಗಿಗಳು ಪ್ರಶ್ನಿಸುತ್ತಿದ್ದಾರೆ.
ಇಲ್ಲಿ ಬಂದು ನೋಡಿ ನಿಂತಿದ್ದೀವಿ ಎಲ್ಲನೂ ಬೆಳಿಗ್ಗೆಯಿಂದ ಎಂಟು ಗಂಟೆಗಾಲೇ ಏಳುವರೆಯಿಂದ ಲೈನ್ ಐತಿದು.
ನಿಮ್ಗೆ ಹಿಂಗೆ ಓಡಾಡ್ಬೇಕಂದ್ರೆ ಸೈನ್ ಒನ್ ಹೋಗ್ಬೇಕಂದ್ರೆ ತಿರ್ಗಿ ಆ ಕಡೆ ಆಸ್ಪತ್ರೆಗೆ ಹೋಗ್ಬೇಕು, ತಿರ್ಗಿ ಅಲ್ಲಿಂದ ಅಲ್ಲಿ ಕಳಿಸ್ತಾರೆ, ತಿರ್ಗಿ ಅಲ್ಲಿಂದ ಅಲ್ಲಿ ಕಳಿಸ್ತಾರೆ, ಅಲ್ಲಿ ಹೋಗ್ರಿ ಅಂತ ಬರೀ ಓಡಾಡೋದೇ ಆಗತ್ತೆ ಸರ್ ಸರ್ ಬೆಳಿಗ್ಗೆಯಿಂದ.
ತಲೆನೋವು ಅಂತ ಬಂದ್ವಿ, ಬಂದರೆ ಎಲ್ಲ ಇದು ಮಾಡಿ ನಿಲ್ಲಿಸ್ಬಿಡ್ತಾರೆ. ಕ್ಯೂ ನಿಂತು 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 ಸಾಕಾಗೋಗುತ್ತೆ. ನಿನ್ನೆ ಅಪ್ರೂವಲ್ಗೆ ಅಂತ ಬಂದ್ವಿ, ನಿಂತ್ಕೊಳ್ಳಿ ಅಂತ ನಿಲ್ಸಿರು. ಮೆತ್ತಗೆ ಒಳಗಡೆ ಇದ್ದರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೊರಟೋದ್ರು, ಯಾರು ಇಲ್ಲ, ಸುಮ್ಮನೆ ನಿಂತ್ಕೊಂಡ್ವಿ. ಐದೂವರೆ ತನಕ ನಿಂತ್ಕೊಂಡು ಸುಮಾರು ಜನ ಪಾಪ ವಯಸ್ಸಾದವರೆಲ್ಲ ನಿಂತ್ಕೊಳ್ಳೋಕ್ಕೂ ಆಗಲ್ಲ ಪಾಪ ಅಂಥವ್ರು ದೂರದಿಂದ ಬಂದಿರ್ತಾರೆ. ನಾವು ಎಲ್ಲೋ ಹೊಟ್ಟೆಪಾಡಿಗೆ ನಾವು ಹೋಗ್ತೀವಿ, ಅಲ್ಲಿ ಹೋದ್ರೆ ಹೊಟ್ಟೆಪಾಡಿಗೆ ಹೋದ್ರೆ ಅಲ್ಲಿ ರಜೆಗಳು ಕೊಡಲ್ಲ ನಮಗೆ. ಆಮೇಲೆ ತೋರಿಸಿದ್ರೆ ಟ್ಯಾಬ್ಲೆಟ್ಸ್ ಕೊಡಿ ಅಂತಂದರೆ ಯಾವುದೋ ಒಂದು ಕೊಡಿಲ್ಲ, ಹೊರಗಡೆ ತೊಗೊಳ್ಳಿ, ಎಲ್ಲ ಹೊರಗಡೆ ತೊಗೊಳ್ಳಿ ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಷ್ಟು ಸಪ್ಲೈ ಮಾಡ್ತಾವ್ರಲ್ಲ, ಏನು ಮಾಡ್ತಾರೆ ಇವರಿಲ್ಲಿ?
ಅಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಏನಿಲ್ಲಿ ಮೆಡಿ ಮೆಡಿಸಿನ್ ಸಪ್ಲೈ ಆಗ್ತಿಲ್ವಾ ಹಂಗಾದ್ರೆ ಅಂತ
ಗೊತ್ತಿಲ್ಲ, ಏನು ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಬರೀ ಮೆಡಿ ಮೆಡಿಸನ್ ಅಂದ್ರೆ ಬರೀ ಯಾವುದೋ ಒಂದು ಟ್ಯಾಬ್ಲೆಟ್ ಕೊಡೋದು, ಹೊರಗಡೆ ಬರ್ಕೊಡೋದು, ಏನು ಕೇಳಿದ್ರು ಹಾಗೆ ಇದೆಲ್ಲ.
ಇವಾಗ ನಿಮ್ದು ಅಪ್ರೂವಲ್ ನಿನ್ನೆ ಏನಂತ ಹೇಳಿದ್ರು?
ನೆನ್ನೆ ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೊಂಡ್ವಿ, ಮೆತ್ತಗೆ ನಾನು ಟೈಮ್ ನೋಡ್ಕೊಂಡ್ರು ಮೆತ್ತಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಚೆ ಹೋದರು.
ಈಗ ಕ್ಯೂ ಅಲ್ಲಿ ನಿಂತಿದ್ರು ಸಹ ಅವ್ರು ಟೈಮ್ ಮುಗೀತಿದ್ದಂಗೆ ಅವ್ರು ಎದ್ದೋಗ್ಬಿಡ್ತಾರೆ.
ನೋಡಲಿಲ್ಲ ನೋಡಲಿಲ್ಲ ಎಸ್ ಎಸ್ ಡೆಫಿನೆಟ್ಲಿ ಅವ್ರ ಡ್ಯೂಟಿ ಟೈಮ್ ನೋಡ್ತಿರ್ತಾರೆ ವಿನಃ ಇಲ್ಲಿ ಪೇಷಂಟ್ ಅಷ್ಟು ದೂರದಿಂದ ಬಂದಿದ್ದಾರೆ ಏನು ಎಂಥದ್ದು ಇಲ್ಲ.
ಇಲ್ಲಿ ತುಮಕೂರು ಸಿಟಿಯಿಂದಾನೇನಾ?
ನಿನ್ನೆ ಬಂದಿದ್ದು ಹೌದು, ಇಲ್ಲೇ ಎಲ್ಲ ಪರಿಚಯ ಇದ್ದಾರೆ ಅಂತ ಬಂದು ಯಾರೇನು ಇದು ಮಾಡಲ್ಲ. ಈಗ ನೋಡಿದ್ರೆ ಡಾಕ್ಟ್ರು ಬರಲಿ ಆಮೇಲೆ ಕೊಡ್ತೀವಿ ಅಂದು ಇವಾಗ ಕೊಟ್ಟಿದ್ದಾರೆ. ನಿನ್ನೆ ನೋಡಿದ್ರೆ ಎರಡು ಗಂಟೆಲಿ ನಿಂತವ್ರು ನಾವು ಐದೂವರೆ ತನಕ ನಿಂತಿದ್ದೀವಿ.
ಮಧ್ಯಾಹ್ನ.
ಇನ್ನು ಎಂಆರ್ಐ ಸ್ಕ್ಯಾನಿಂಗ್ಗೆ ಬಂದವರಿಗೆ ಸಿಟಿ ಸ್ಕ್ಯಾನಿಂಗ್ಗೆ ಅಪ್ರೂವಲ್ ಮಾಡಿ ಸಿಬ್ಬಂದಿ ಮಾಡಿ ಕಳಿಸ್ತಾ ಇದ್ದು, ಪರೀಕ್ಷೆಗೆಂದು ಒಳಗೆ ಹೋದ ವೇಳೆ ತಲೆಗೆ ಮೆಷಿನ್ ಇಡುವುದನ್ನ ನೋಡಿ ಹೆದರಿ ಪರೀಕ್ಷೆ ಕೊಠಡಿಯಿಂದ ರೋಗಿಗಳು ಗಾಬರಿಯಿಂದ ಹೊರಬಂದಿದ್ದಾರೆ. ರೋಗಿಗಳಿಗೆ ಮಾಡಬೇಕಾದ ಪರೀಕ್ಷೆಯೇ ಬೇರೆ, ಆದ್ರೆ ಮಾಡ್ತಾರೋ ಪರೀಕ್ಷೆಯೇ ಬೇರೆ. ಆದ್ರೆ ಆಸ್ಪತ್ರೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ರೋಗಿಗಳ ಜೀವಕ್ಕೆ ಕುತ್ತು ಬರುವಂತೆ ಮಾಡ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಎಮ್ ಆರ್ I ಸ್ಕ್ಯಾನ್ಗೆ ಅಂತ ರಿಪೋರ್ಟ್ ಬರ್ಸಿದ್ರೆ ಸಿ ಟಿ ಸ್ಕ್ಯಾನ್ಗೆ ಅಂತ ಅಪ್ಲೈ ಮಾಡಿದ್ದಾರೆ.
ಹ್ಮ್ ಈಗ ನಿಮ್ಗೆ ಎಮ್ ಆರ್ I ಮಾಡಿಸ್ಬೇಕು ಅಂತ ಡಾಕ್ಟರ್ ಹೇಳಿದ್ದು, ಆದ್ರೆ ಇವ್ರು ಅಪ್ಲೈ ಮಾಡ್ರೆ ಸಿಟಿ ಸ್ಕ್ಯಾನ್ಗೆ.
ಈ ಥರ ಪ್ರಾಬ್ಲಮ್. ಹಾಂ, ಅವರು ಸಿ ಟಿ ಸ್ಕ್ಯಾನ್ಗೆ ಅಪ್ಲೈ ಮಾಡಿದ್ದಾರೆ. ಈ ಥರ ಪ್ರಾಬ್ಲಮ್ಸ್ ಮಾಡ್ತಾ ಇರ್ತಾರೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾರೆ.
ಹಾಂ
ಅಂದರೆ ಒಬ್ಬರೇ ಅಲ್ಲ, ಈ ಪಾಪು ಬೇರೆ ಇಟ್ಕೋಬೇಕು, ಬೇರೆ ಎಲ್ಲ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ.
ಹಾಂ
ನಂದೇ ಅಂತ ಹೇಳ್ತಾ ಇಲ್ಲ, ಬೇರೆ ಬೇರೆ ಪ್ರಾಬ್ಲಮ್ಸ್ ಅವ್ರಿಗೆ ಇದ್ದೇ ಇರುತ್ತೆ.
ಹೌದು.
ಅದೇನೇ ಆಗ್ಲಿ, ವೈದ್ಯೋ ನಾರಾಯಣ ಹರಿ ಅಂತಾರೆ. ಆದ್ರೆ ಬಡ ರೋಗಿಗಳು ಕಾಳಜಿ ಮಾಡಬೇಕಾದ ಜಿಲ್ಲಾಸ್ಪತ್ರೆ ವೈದ್ಯರು ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ರೋಗಿಗಳ ಪ್ರಾಣಕ್ಕೆ ಕುತ್ತು ಬರುವಂತದ್ದು ಖಚಿತವಾಗಿದೆ. ಏನಾದ್ರೂ ಅಧಿಕಾರಿಗಳು ಎಚ್ಚೆತ್ತು ರೋಗಿಗಳ ಕಡೆ ಗಮನ ಹರಿಸಬೇಕಾಗಿದೆ.
ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.